ರಾಜ್ಯ ರಾಜಕೀಯದಲ್ಲಿ ಅಕ್ಟೋಬರ್ ಕ್ರಾಂತಿ ಆಗಿಬಿಡುತ್ತೆ, ಕಾಂಗ್ರೆಸ್ನಲ್ಲಿ ಸಿಕ್ಕಾಪಟ್ಟೆ ದೊಡ್ಡ ಬೆಳವಣಿಗೆ ಆಗ್ಬಿಡುತ್ತೆ, ಮೇ ಬಿ ಸಿಎಂ ಬದಲಾದ್ರೂ ಕೂಡ ಅಚ್ಚರಿ ಇಲ್ಲ, ದೊಡ್ಡ ಕ್ರಾಂತಿ ಆಗ್ಬಿಡುತ್ತೆ ಅಂತ ಹೇಳಿ ಸಚಿವ KN Rajanna ಹೇಳಿಕೆಯನ್ನ ಕೊಟ್ಟಿದ್ರು. ಈಗಿನ್ನು ಜುಲೈ, ಸೆಪ್ಟೆಂಬರ್ ಮುಗಿಲಿ ನೋಡೋಣ ಅಂತ ಮತ್ತೊಮ್ಮೆ ರಾಜಣ್ಣ ಮಾತನಾಡಿದ್ದಾರೆ. ಈಗಲೇ ಹೇಳಿಬಿಟ್ರೆ ಸೆಪ್ಟೆಂಬರ್ ಬಗ್ಗೆ ಆಸಕ್ತಿ ಹೋಗ್ಬಿಡುತ್ತೆ, ನಾನು ಹೇಳಿರೋದು ಸೆಪ್ಟೆಂಬರ್ ಅಲ್ವಾ, ಇದು ಮುಗಿಲಿ ನೋಡೋಣ. ಸುರ್ಜೇವಾಲಾ ಮೊದಲ ಸಾರಿ ಬಂದಾಗ ಮಾಡಿದ್ದನ್ನೇ ಈ ಬಾರಿಯೂ ಮಾಡಿದ್ದಾರೆ. ಇಲ್ಲಿನ ಘಟನೆಗಳನ್ನೆಲ್ಲ ಗಮನಿಸಿ ಹೈಕಮಾಂಡ್ಗೆ ವರದಿ ನೀಡುತ್ತಾರೆ. ಸೆಪ್ಟೆಂಬರ್ ಅಕ್ಟೋಬರ್ ಕ್ರಾಂತಿಯ ಬಗ್ಗೆ ಇನ್ನಷ್ಟು ಕುತೂಹಲವನ್ನ ಹೆಚ್ಚಿಸಿದ್ದಾರೆ KN Rajanna. ನಾನೇ 5 ವರ್ಷವೂ ಸಿಎಂ ಎಂಬ ಸಿದ್ದರಾಮಯ್ಯ ಹೇಳಿಕೆ ಬೆನ್ನಲ್ಲೇ ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೆಪ್ಟೆಂಬರ್ ಸಸ್ಪೆನ್ಸ್ ಬಗ್ಗೆ ಮತ್ತೊಮ್ಮೆ ಮಾರ್ಮಿಕವಾಗಿ ಮಾತನಾಡಿದ್ದಾರೆ ಸಚಿವ KN Rajanna.
ಸೆಪ್ಟೆಂಬರ್ ಹೇಳಿಲ್ಲ ನಾನು, ಇದು ಆಗಸ್ಟ್ ಅಪ್ಪ, ಆಗಸ್ಟ್ ಜುಲೈನಲ್ಲಿದ್ದೀವಿ.
ಅಲ್ಲ, ಪ್ಲಾನ್ ಏನಿದೆ ಸರ್?
ಆ?
ಯಾವ ರೀತಿ ಪ್ಲಾನ್ ಇದೆ ಸರ್? ಬದಲಾವಣೆ ಏನಾದ್ರು?
ಅದ್ ಹೇಳ್ಬಿಟ್ರೆ, ಅದೆಲ್ಲ ಹೇಳ್ಬಿಟ್ರೆ ನಿಮ್ಗೆ ಆಸಕ್ತಿ ಹೋಗ್ಬಿಡುತ್ತೆ.
ಕ್ಯೂರಿಯಾಸಿಟಿ.
ಸೆಪ್ಟೆಂಬರ್ ಅಲ್ಲಿ ಅಂತ ಹೇಳಿರೋದು ನಾನು. ಇದನ್ನ ಎಲ್ಲಿದ್ದೀವಿ ನಾವು? ಆ? ಜುಲೈ, ಆಗಸ್ಟ್, ಏನ್ ಇನ್ನು 2 ತಿಂಗಳಿಂದ ದೇಶದ ತಳ್ಕೊಳಕ್ ಮಾಡ್ಬೋದು. ಬನ್ನಿ.
ಯಾರು ಉಸ್ತುವಾರಿ
ರಾಜ್ಯ ಏನಾಗುತ್ತೆ ಅಂತ ರಾಜ್ಯ ಸರ್ಕಾರ ಏನಾಗುತ್ತೆ?
ಆ?
ಸಚಿವರಾಗಿ?
ದೇಶದಲ್ಲ, ರಾಜ್ಯ ಸರ್ಕಾರ.
ರಾಜ್ಯದ ಎಲ್ಲ ಇದೆ ಬರಪ್ಪ. ರಾಜಕಾರಣಕ್ಕೋಸ್ಕರ ಯಾಕೆ ತಲೆ ಕೆಡಿಸ್ತೀರಿ? ಈಗ ಜನಗಳಿಗೆ ಆಗೋದು, ಜನಗಳಿಗೆ ಒಳ್ಳೇದಾಗೋದಕ್ಕೆ ಸಲಹೆ ಇದ್ರೆ ಹೇಳಿ.
ಗಮನಿಸ್ತಾ ಇದ್ದೀವಿ, KN Rajanna ಅವರು ಕೊಟ್ಟಿರುವಂತಹ ಹೇಳಿಕೆ ಇದು ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಈಗಲೇ ಅದ್ರ ಬಗ್ಗೆ ಹೇಳಿಬಿಟ್ರೆ ಆಸಕ್ತಿ ಹೋಗ್ಬಿಡುತ್ತೆ. ಸೆಪ್ಟೆಂಬರ್ ಹೇಳಿದ್ದೀನಿ, ಅಕ್ಟೋಬರ್ ಹೇಳಿದ್ದೀನಿ, ಸ್ವಲ್ಪ ಕಾದು ನೋಡಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾತನಾಡಿದ್ದಾರೆ. ಸೊ ಇದು ಭಾಳ ಇಂಟ್ರೆಸ್ಟಿಂಗ್ ಆಗಿ ಯಾಕೋ ರಾಜಣ್ಣ ಅವ್ರ ಹೇಳಿಕೆಯನ್ನು ಕೊಡ್ತಾ ಇದ್ದಾರಲ್ಲ ಅಂತ ಅನಿಸ್ಬೋದು. ಯಾಕೆಂತಂದರೆ CM ಸಿದ್ದರಾಮಯ್ಯನವರು ಭಾಳ ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ, 5 ವರ್ಷವೂ ಕೂಡ ನಾನೇ ಮುಖ್ಯಮಂತ್ರಿ ಅಂತ ಹೇಳಿ. ಅವರ ಹೇಳಿಕೆಯನ್ನು ಕೊಟ್ಟ ನಂತರ KN Rajanna ಈಗ ಮತ್ತೊಮ್ಮೆ ಆ ವಿಚಾರವನ್ನು ಜೀವಂತವಾಗಿಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಏನ್ ಸರ್ ಸೆಪ್ಟೆಂಬರ್ ಕ್ರಾಂತಿ ಅಂದಿದ್ರಿ, ಈಗ ನೋಡಿದ್ರೆ CM ಸಿದ್ದರಾಮಯ್ಯನವ್ರು ನಾನೇ 5 ವರ್ಷ ಅಂತಿದ್ದಾರೆ, DCM ಇಲ್ಲ ಸಿದ್ದರಾಮಯ್ಯನವ್ರಿಗೆ ಸಪೋರ್ಟ್ ಆಗಿ ನಾನಿರ್ತೀನಿ ಅಂತ ಹೇಳ್ತಿದ್ದಾರೆ, ಏನು ಬೆಳವಣಿಗೆ ಆಗುತ್ತೆ ಅಂತ ಅಂದರೆ ಅವ್ರು ಹೇಳಿರೋದು ಇದನ್ನ, ಸೆಪ್ಟೆಂಬರ್ ಅಕ್ಟೋಬರ್, ಈಗ ಇನ್ನೂ ಜುಲೈ, ಕಾದ್ ನೋಡಿ ಏನಾಗುತ್ತೆ ಅಂತ. ಈಗಲೇ ಹೇಳ್ಬಿಟ್ರೆ ಆಸಕ್ತಿ ಹೋಗ್ಬಿಡುತ್ತೆ ಅದು. ಸೊ ಈ ರೀತಿಯಾಗಿ ಮಾರ್ಮಿಕವಾಗಿ ಮಾತನಾಡಿದ್ದಾರೆ KN Rajanna ಅವರು. ಹಾಗಾದ್ರೆ ಏನಾಗಬಹುದು ರಾಜ್ಯ ರಾಜಕಾರಣದಲ್ಲಿ ಅನ್ನೋ ಪ್ರಶ್ನೆ ಎಲ್ಲರನ್ನೂ ಕೂಡ ಕಾಡ್ತಾನೆ ಇದೆ.
ದೇಶದಲ್ಲ, ರಾಜ್ಯ ಸರ್ಕಾರ.
ರಾಜ್ಯದ ಎಲ್ಲ ಇದೆ ಬರಪ್ಪ. ರಾಜಕಾರಣಕ್ಕೋಸ್ಕರ ಯಾಕೆ ತಲೆ ಕೆಡಿಸ್ತೀರಿ? ಈಗ ಜನಗಳಿಗೆ ಆಗೋದು, ಜನಗಳಿಗೆ ಒಳ್ಳೆ.